ಗುಡ್ ಈವ್ನಿಂಗ್, ಶುಭ ಸಂಜೆ. ಈ ಹೊತ್ತು ನಾನು ಪಾಕಿಸ್ತಾನದಲ್ಲಿ ಆಗುತ್ತಿರುವ ತೀವ್ರ ರೂಪದ ಬೆಳವಣಿಗೆ ಬಗ್ಗೆ ಮಾತನಾಡ್ತೀನಿ. ಸೊ ಮೊನ್ನೆ ಕೂಡ ಇದರ ರೆಫರ್ ಮಾಡಿದೆ ನಾನು. ಬಲೂಚ್ ಲಿಬರೇಷನ್ ಆರ್ಮಿ ರೈಲ್ವೆಯನ್ನೇ ಹೈಜಾಕ್ ಮಾಡಿದ್ದು. ಸೊ ಅದ್ರ ಬಗ್ಗೆ ನಾನು ಮಾತನಾಡಿದರೆ, ಈಗ ನಾನು ಮಾತನಾಡ್ತಾ ಇರುವುದು ಒಬ್ಬ ಟೆರರಿಸ್ಟ್ ಹತ್ಯೆಯ ಸಂಬಂಧಪಟ್ಟ. ಪಾಕಿಸ್ತಾನದ ಮೀರ್ಪುರ್ನಲ್ಲಿ ಅಬು ಖಾತಲ್ ಅನ್ನುವ ಒಬ್ಬ ಉಗ್ರಗಾಮಿ ಹತ್ಯೆಯಾಗಿದ್ದಾನೆ. ಅನ್ಐಡೆಂಟಿಫೈಡ್ ಗನ್ ಮ್ಯಾನ್ ಮೋಟರ್ ಬೈಕ್ನಲ್ಲಿ ಬಂದು ಅವನನ್ನು ಹೊಡೆದು ಉರುಳಿಸಲಾಗಿದೆ. ಆತ ಹಫೀಜ್ ಸಯೀದ್ ಅನ್ನುವ ಟೆರರಿಸ್ಟ್ನ ಸಹವರ್ತಿಯಾಗಿದ್ದ. ಹಫೀಜ್ ಸಯೀದ್ ಸೊ UN ಕೂಡ ಅವರನ್ನು ಟೆರರಿಸ್ಟ್ ಅಂತ ಘೋಷಣೆ ಮಾಡಿ ಆಗಿದೆ. ಆದರೂ ಪಾಕಿಸ್ತಾನದಲ್ಲಿ ಆತ ಇದ್ದಾನೆ. ಪಾಕಿಸ್ತಾನ ಅವರನ್ನು ಗೃಹ ಬಂಧನದಲ್ಲಿ ಇಟ್ಟಿದ್ದೀವಿ ಅಂತ ಹೇಳುತ್ತೆ. ಅದು ಸುಳ್ಳು. ಅವನು ಒಂದು ಒಳ್ಳೆ ಮನೆಯಲ್ಲಿ ಇಟ್ಬಿಟ್ಟು ಅವನು ಯಾರು ಹೊಡೆದಾಕಬಾರ್ದು, ತಮ್ಗೆ ಯೂಸ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಅವನಿಗೆ ಸೆಕ್ಯೂರಿಟಿಯನ್ನು ಕೊಡಲಾಗಿದೆ. ಅದಕ್ಕೆ ಗೃಹ ಬಂಧನ ಅಂತ ಪಾಕಿಸ್ತಾನ ಹೇಳಿ. ಸೊ ಈ ವ್ಯಕ್ತಿ ಏನಿದ್ದಾರೆ, ಈಗ ಬಂದ ಮಾಹಿತಿಯ ಪ್ರಕಾರ ಹಫೀಜ್ ಸಯೀದ್ ಕೂಡ ಇಂಜೂರ್ಡ್ ಆಗಿದ್ದಾರೆ. ಆತನನ್ನು ರಾವಲ್ಪಿಂಡಿ ಆಸ್ಪತ್ರೆಗೆ ಸೇರಿಸಲಾಗಿದೆ ಅನ್ನುವ ಮಾಹಿತಿ ಇದೆ. It will have to be confirm. ಆದರೆ ಪಾಕಿಸ್ತಾನಿ ಮೀಡಿಯಾ ಇದು ಯಾವುದರ ಬಗ್ಗೆನೂ ಕೂಡ ವಿವರಗಳನ್ನ ಕೊಡ್ತಾ ಇಲ್ಲ. ಸೊ ಹಾಗಿದ್ರೆ ಯಾರು ಈ ಅಬು ಕತಲ್? ಅಬು ಕತಲ್ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ದಿನಾನೇ 9 ಹಿಂದೂಗಳ ಹತ್ಯೆ ಮಾಡಿದ್ದ. ಅಂತಹ ದುಷ್ಟ. ಸೊ ಈ ಒಂದು ಕಾರ್ಯಾಚರಣೆಗಳನ್ನು ಏನಿದೆ, ಆತ ಬೇರೆ ಬೇರೆ ಕಾರ್ಯಾಚರಣೆಗಳನ್ನು ನಡೆಸಿದ ಆರೋಪ ಕೂಡ ಇದೆ ಹಫೀಜ್ ಸಯೀದ್ ಪರವಾಗಿ. ಆತನ ಸಂಘಟನೆ ಏನಿದೆ ಲಷ್ಕರ್ ಎ ತೊಯ್ಬಾ, ಆ ಲಷ್ಕರ್ ಎ ತೊಯ್ಬಾದ ಆಕ್ಟಿವ್ ಪದಾಧಿಕಾರಿ ಆತ. ಸೊ ಆತ ಹೋಗ್ತಾ ಇರುವ ಸಂದರ್ಭದಲ್ಲಿ ಜೀಪ್ನಲ್ಲಿ ಹೋಗ್ತಾ ಇದ್ದ ಅಂತ ಹೇಳಲಾಗ್ತಾ ಇದೆ. ಆವಾಗ ಅನ್ಐಡೆಂಟಿಫೈಡ್ ಗನ್ಮ್ಯಾನ್ ಮೋಟರ್ ಸೈಕಲ್ನಲ್ಲಿ ಬಂದು ಹೊಡೆದಾಕಿದ್ದಾರೆ. ಪಾಕಿಸ್ತಾನದಲ್ಲಿ ಇದುವರೆಗೆ ಕಳೆದ 1 ಅಥವಾ 2 ವರ್ಷಗಳ ಅವಧಿಯಲ್ಲಿ ಸುಮಾರು 30ಕ್ಕೂ ಹೆಚ್ಚು ಭಾರತ ವಿರೋಧಿ ಭಯೋತ್ಪಾದಕರನ್ನ ಹೊಡೆದು ಉರುಳಿಸಿದ್ದಾರೆ. ಎಲ್ಲದೂ ಕೂಡ ಅನ್ಐಡೆಂಟಿಫೈಡ್ ಗನ್ಮ್ಯಾನ್. ಸೊ ಈವನ್ನು ಈಗ ಗಾಯಾಳು ಆಗಿದ್ದಾನೆ ಅಂತ ಹೇಳಲಾಗ್ತಾ ಇರುವ ಹಫೀಜ್ ಸಯೀದ್ ಮೇಲೆ ಕೂಡ ಈ ಹಿಂದೆ 2-3 ಕಡೆ ದಾಳಿಯಾಗಿತ್ತು. ಆತ ಬಚಾವಾಗ್ಬಿಟ್ಟ, ಸತ್ತಿಲ್ಲ ಅದರಲ್ಲಿ. ಸೊ ಈಗಲೂ ಕೂಡ ಆ ದಾಳಿ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಈ ಹಫೀಜ್ ಸಯೀದ್ ನೆಟ್ವರ್ಕ್ ಏನಿದೆ, ಆತ ಏನು ಮಾಡ್ತಾನೆ ಅಂತಂದರೆ ಅವರ ಸಂಸ್ಥೆಯ ಹೆಸರನ್ನು ಬದಲಿಸ್ತಾ ಹೋಗ್ತಾನೆ. ಫಾರ್ ಎಕ್ಸಾಂಪಲ್, ಈಗ ಲಷ್ಕರ್ ಎ ತೊಯ್ಬಾ ಸಂಘಟನೆ ಸೇರಿದ್ದಾನೆ, ಅದನ್ನು UN ban ಮಾಡುತ್ತೆ, ಅವನನ್ನು ಇಂಟರ್ನ್ಯಾಷನಲ್ ಟೆರರಿಸ್ಟ್ ಅಂತ ಘೋಷಣೆ ಮಾಡುತ್ತೆ, ಅವನ್ನ ಅರೆಸ್ಟ್ ಮಾಡಿ ಅಂತ ಪಾಕಿಸ್ತಾನಕ್ಕೆ ಕೇಳುತ್ತೆ. ಪಾಕಿಸ್ತಾನ ಅವಾಗ ಏನು ಮಾಡ್ಬಿಡ್ತಾರೆ ಅಂದರೆ, ಅವನ ಹತ್ರ ಇನ್ನೊಂದು ಇನ್ಸ್ಟಿಟ್ಯೂಷನನ್ನು, ಈಗೇನೋ ದಾವು ದಾವು ಅಂತ ನನ್ನ ಮಗನ ಹೆಸರು ಹೇಳೋದು ಕಷ್ಟ, ಒಂದು ಇನ್ಸ್ಟಿಟ್ಯೂಷನ್ ಮಾಡ್ಕೊಂಡಿದ್ದಾನೆ ಅವನು. ಆ ಇನ್ಸ್ಟಿಟ್ಯೂಷನ್ಗೆ ಆತ ಚಂದಾವನ್ನು ಸ್ವೀಕರಿಸ್ತಾನೆ. ಚಂದಾವನ್ನು ತೆಗೆದುಕೊಂಡು ಆ ಹಣವನ್ನು ಭಾರತದ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದಕ ಚಟುವಟಿಕೆಯನ್ನು ನಡೆಸೋದಕ್ಕೆ ವ್ಯಯಿಸ್ತಾನೆ. ಸೊ ಇವು ಎಂಥ ಜನಗಳು ಇವರು ಅಂದರೆ, ಇವ್ರಿಗೆ ತಲೆ ಗಿಲೆ ಇದೆಯಾ ಗೊತ್ತಿಲ್ಲ. ದೆಹಲಿಯನ್ನು ನಾವು ಆಕ್ರಮಿಸ್ಬಿಟ್ಟು ದೆಹಲಿಯನ್ನು ನಾವು ಪಾಕಿಸ್ತಾನದ ರಾಜಧಾನಿ ಮಾಡ್ತೀನಿ ಅಂತ ಇಂಥದ್ದೇ ಒಬ್ಬ ವ್ಯಕ್ತಿ 2 ವರ್ಷದಿಂದ ಹೇಳಿಕೆ ಕೊಟ್ಟಿದ್ದ. ವಾಸ್ತವದ ಅರಿವು ಕೂಡ ಇಲ್ಲ. ಯು ಸಿ, ಇಂಡಸ್ಟ್ರಿ ಕೊಲ್ಯಾಪ್ಸ್ ಆಗಿದೆ, ಊಟ ಮಾಡೋದಕ್ಕೆ ಕಾಸಿಲ್ಲ, ಏನೂ ಇಲ್ಲ, ಪ್ರತಿನಿತ್ಯ ಭಯೋತ್ಪಾದಕ ಚಟುವಟಿಕೆ ನಡೀತಾ ಇದೆ, ಸಾವಿರಾರು ಜನ ಸಾಯ್ತಿದ್ದಾರೆ, ಅಫ್ಘಾನಿಸ್ತಾನ ಗಡಿಯಲ್ಲಿ ಬಡ್ದಾಕ್ತಿದ್ದಾರೆ ಒಂದು ಕಡೆ, ಇವ್ರದ್ದೇ ಹಳೆಯ ಸ್ನೇಹಿತರು ಬಂದ್ಬಿಟ್ಟು. ಅದ್ರ ಜೊತೆಗೆ ಸಿಂಧ್ ಪ್ರಾಂತದಲ್ಲಿ ಗಲಾಟೆ ನಡೆಯುತ್ತೆ. ಸೊ ಈ ಒಂದು ಬಲೂಚಿಸ್ತಾನದ್ದು ಅಲ್ಲಿರುವ ಸಂಘಟನೆಗಳೇನಿವೆ, ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಹಾಗೂ ಉಳಿದ ಎರಡು ಸಂಘಟನೆಗಳು, ಅವರು ಸತತವಾಗಿ ಈ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾನೆ ಇವೆ. ಟ್ರೈನನ್ನೇ ಅಪಹರಿಸಲಾಗಿತ್ತು. ಯೋಚನೆ ಮಾಡಿ, ಒಂದು ಟ್ರೈನ್ ಎತ್ತಾಕೊಂಡು ಹೋಗ್ಬಿಡೋದು. ಸೊ ಅದರ ಹಿಂದೆ ಭಾರತದ ಕೈವಾಡ ಇದೆ ಅಂತ ಅಲ್ಲಿಯ ಮಂತ್ರಿಯೊಬ್ಬರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಕೊಟ್ಟರು. Usually what they are doing ಇದು, ಇಂಥ ಚಟುವಟಿಕೆ ನಡೆದ ತಕ್ಷಣ ಭಾರತ ಮೇಲೆ ಎತ್ತಾಕ್ಬಿಡೋದು. ಭಾರತದ ಮೇಲೆ ಎತ್ತಾಕಿದ್ರೆ ಅವ್ರಿಗೆ ಎರಡು ರೀತಿ ಇದಾಗುತ್ತೆ. ಒಂದು, ನಿಜವಾದ ಕಲ್ಪ್ರಿಟ್ ಯಾರಿದ್ದಾರೆ ಅವ್ರನ್ನ ತನಿಖೆ ಮಾಡೋಕ್ಕೆಲ್ಲ ಇಂಡಿಯಾ ಮಾಡ್ತೋದ್ಕೊಂಡು ಕೈ ತೊಳ್ಕೊಂಡು ಕೂತ್ಕೊಂಡ್ಬಿಡ್ಬೋದು. ಅಂದರೆ ತಮ್ಮ ದೌರ್ಬಲ್ಯ ಏನಿದೆ, ತಮ್ಮ ದೌರ್ಬಲ್ಯವನ್ನು ಮುಚ್ಚಾಕೊಳ್ಳೋದು, ನಮಗೇನು ಮಾಡೋಕ್ಕಾಗಿಲ್ಲ ಅನ್ನೋದು ಮುಚ್ಚಾಕೊಳ್ಳೋದು. ಅಲ್ರಿ, 30ಕ್ಕೂ ಹೆಚ್ಚು ಜನರನ್ನು ಭಾರತ ವಿರೋಧಿಗಳನ್ನ ಹೊಡೆದಾಕಿದ್ರೆ ಯಾರು ಹೊಡೆದಾಕಿದ್ರೆ ಪತ್ತೆ ಮಾಡೋಕ್ಕಾಗಲ್ವ ಅವರಿಗೆ? ಅದು ಹೋಗ್ಬಿಟ್ಟು ಭಾರತದವ್ರು ಹಿಂಗೆ ಮಾಡ್ತು, ರಾಸ್ ಆ್ಯಕ್ಟಿವ್ ಆಗಿದೆ ಅಂದ್ಕೊಂಡು ಹೇಳ್ಕೊಂಡು ಓಡಾಡೋದು. ಅದಕ್ಕೆ ಸಾಕ್ಷ್ಯ ಕೊಡ್ರಪ್ಪ ಅಂದರೆ ಸಾಕ್ಷ್ಯ ಇಲ್ಲ, ಇಲ್ಲವೇ ಇಲ್ಲ. ಸೊ ಸುಮ್ಮನೆ ಹೇಳಿಕೆಗಳ ಸಮರವನ್ನು ಪ್ರಾರಂಭಿಸೋದು.
ಈಗ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ತಗೊಳ್ಳಿ. ಸೊ ಅದಕ್ಕೆ ಭಾರತ ಸಪೋರ್ಟ್ ಮಾಡುತ್ತೆ ಅಂದರೆ ಹ್ಯಾಂಗೆ ಮಾಡಬೇಕು? ಅದು ನೇರವಾಗಿ ಬಲೂಚಿಸ್ತಾನ ಪ್ರದೇಶ ಭಾರತದ ಜೊತೆ ಗಡಿಯನ್ನು ಹೊಂದಿಲ್ಲ ಅಲ್ವಾ? ಸೊ ಬಲೂಚಿಸ್ತಾನ ಗಡಿ ಹೊಂದಿರುವುದು ಇರಾನ್ ಜೊತೆಗೆ ಮತ್ತು ಅಫ್ಘಾನಿಸ್ತಾನ ಜೊತೆಗೆ. ಎರಡೂ ಕೂಡ ಇಸ್ಲಾಮಿಕ್ ಕಂಟ್ರೀಸು, ಅಫ್ಘಾನಿಸ್ತಾನವೂ ಅಷ್ಟೇ, ಇರಾನು ಅಷ್ಟೇ. ಸೊ ಯಾಕೆ ಅಫ್ಘಾನಿಸ್ತಾನ ಮತ್ತು ಇರಾನ್ ಭಾರತದ ಅವ್ರನ್ನ ಅಲ್ಲಿ ಬಿಟ್ಕೋತಾರೆ? ಪ್ರಶ್ನೆಗಳಿಗೆ ಉತ್ತರ ಬೇಕಲ್ವಾ ಅಲ್ವಾ? ಸೊ ಒಂದೊಮ್ಮೆ ಅವ್ರು ಬಿಟ್ಕೊಡ್ತಾರೆ ಅಂತ ಅಂದರೆ ಆ ಇಸ್ಲಾಮಿಕ್ ಕಂಟ್ರಿ ಏನಿವೆ ಇರಾನ್ ಮತ್ತು ಅಫ್ಘಾನಿಸ್ತಾನ್, ಅವರ ಜೊತೆ ಪಾಕಿಸ್ತಾನ ತನ್ನ ಸಂಬಂಧವನ್ನು ಚೆನ್ನಾಗಿಟ್ಕೊಂಡಿಲ್ಲ. ಸೊ ತನಗೆ ಬೇಕಾದ ಹಾಗೆ ಅಫ್ಘಾನಿಸ್ತಾನವನ್ನು ಬಳಸಿಕೊಳ್ಳೋದಕ್ಕೆ ಇರಾನ್ ಅಲ್ಲ ಪಾಕಿಸ್ತಾನ್ ಟ್ರೈ ಮಾಡ್ತು. ಆದರೆ ಯಾವಾಗ ಅದು ಏನು ತಾಲಿಬಾನಿಗಳು ಬಂದ ತಕ್ಷಣ ತಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅನ್ನೋ ಹಾಗೆ ಪಾಕಿಸ್ತಾನಿಗಳು ಕೂಗಾಡ್ಬಿಟ್ರು. ಅಲ್ಲಿ ISI chief ಹೋಗಿ ಅವ್ರ ಜೊತೆ ಕಾಫಿ ಕುಡಿದು ತಾಲಿಬಾನ್ ಬಂತು. ಆದರೆ ತಾಲಿಬಾನ್ಗಳಿಗೂ ಒಂದು ಕಾಮನ್ ಸೆನ್ಸ್ ಇದೆ. ಅವರು ಯಾರ ಜೊತೆ ಸಂಬಂಧ ಇಟ್ಕೊಂಡ್ರೆ ತಮಗೆ ಲಾಭ ಅನ್ನೋದನ್ನು ನೋಡೇ ನೋಡಿ. ಅದ್ರ ಜೊತೆಗೆ ಅವರಿಗೂ ಒಂದು ಕೃತಜ್ಞತೆ ಅನ್ನೋದಿದೆ. ಅಫ್ಘಾನಿಸ್ತಾನದಲ್ಲಿ ಭಾರತದ ಇನ್ವೆಸ್ಟ್ಮೆಂಟ್ ಎಷ್ಟಿದೆ, ಅಲ್ಲಿ ಪಾರ್ಲಿಮೆಂಟ್ ಭವನವನ್ನು ಭಾರತ ಕಟ್ಟಿಕೊಟ್ಟಿದೆ, ರಸ್ತೆಗಳನ್ನು ಮಾಡಿಕೊಟ್ಟಿದೆ, ಡೆವಲಪ್ಮೆಂಟಲ್ ವರ್ಕ್ಸು ಸತತವಾಗಿ ಮಾಡಿದೆ, ಇರಿಗೇಷನ್ ಪ್ರಾಜೆಕ್ಟ್ಗಳನ್ನ ಮಾಡೋದು ಕೊಟ್ಟಿದೆ. ನ್ಯಾಚುರಲಿ ಅವರು ಭಾರತದ ಜೊತೆಗಿರ್ತಾರೆ. ಪಾಕಿಸ್ತಾನದ ಗಡಿಲಿ ಯಾರನ್ನ ಬಿಟ್ಬಿಟ್ಟು ಗಲಾಟೆ ಹೊಡೆಸ್ಕೊಂಡು ಇನ್ನೊಂದು ಮಾಡಿದ್ರೆ ಅವ್ರಿಗೇನು ಕಟ್ಕಡೆ ಏನಾಗಬೇಕು? ಸೊ ಪಾಕಿಸ್ತಾನದ ಉದ್ದೇಶ ಏನಿತ್ತು ಅಂದರೆ ಅಫ್ಘಾನಿಸ್ತಾನವನ್ನು ಭಾರತದ ವಿರುದ್ಧ ಬಳಸ್ಕೋಬೇಕು, ಆ ಅಫ್ಘಾನಿಸ್ತಾನದಲ್ಲಿರುವ ತಾಲಿಬಾನ್ಗಳನ್ನ ಜಮ್ಮು ಕಾಶ್ಮೀರಕ್ಕೆ ಕಳಿಸ್ಬೇಕು, ಇಂತಹ ಪ್ಲ್ಯಾನ್ಗಳಿತ್ತು. ಈ ಎಲ್ಲ ಪ್ಲ್ಯಾನ್ಗಳು ಕೂಡ ವಿಫಲವಾದವು. ಅದು ಬಹುದೊಡ್ಡ ಸಮಸ್ಯೆ ಆಯಿತು ಪಾಕಿಸ್ತಾನಕ್ಕೆ. ಇನ್ನು ಇರಾನ್ ಜೊತೆ ಕೂಡ ಅವ್ರ ಸಂಬಂಧ ಸರಿ ಇಲ್ಲ. ಆವಾಗವಾಗ ಅಟ್ಲೀಸ್ಟ್ ಗನ್ ಫೈರು ಅದು ಇದು ನಡೀತಾ ಇರುತ್ತೆ. ಅಲ್ಲಿ ಸಮಸ್ಯೆ ಏನು? ಅದು ಮುಸ್ಲಿಮರ ಒಳಗಡೆ ಶಿಯಾ ಸುನ್ನಿ ಡಿವೈಡ್ ಇದೆ ನೋಡಿ, ಅದಕ್ಕೆ ಸಂಬಂಧಪಟ್ಟಿದ್ದು ಮೇಜರು. ಯಾಕೆಂದರೆ ಇರಾನ್ ಶಿಯಾ ಮುಸ್ಲಿಮರ ನಾಡು, ಅಲ್ಲಿ ಸುನ್ನಿ ಮುಸ್ಲಿಮರು ಕಡಿಮೆ. ಪಾಕಿಸ್ತಾನ ಸುನ್ನಿ ಮುಸ್ಲಿಮರ ನಾಡು. ಅಲ್ಲಿ ನೀವು ಈ ಬಲೂಚಿಸ್ತಾನದ ಈ ಕಡೆ ಸ್ವಲ್ಪ ಮಟ್ಟಿಗೆ ಶಿಯಾ ಮುಸ್ಲಿಮರು ಇದ್ದಾರೆ, ಇಲ್ಲ ಅಂತಲ್ಲ, ಆದರೆ 70 to 80% ಸುನ್ನಿ ಮುಸ್ಲಿಮರಿದ್ದಾರೆ. ಸೊ ಆದ್ದರಿಂದ ಶಿಯಾ ಮುಸ್ಲಿಮರು ಕಂಡ್ರೆ ಇವರಿಗಾಗಲ್ಲ.
ಅವರನ್ನು ಒಂದು ರೀತಿ ಎರಡನೇ ದರ್ಜೆ ಪ್ರಜೆ ಅನ್ನುವಾಗ ಟ್ರೀಟ್ ಮಾಡೋದು. ಇರಾನ್ ಸುಮ್ಮನೆ ಕೂತ್ಕೊಳ್ಳುತ್ತಾ? ಆಯಿತು, ಅಲ್ಲೂ ಗಲಾಟೆ. ಸೊ ತನ್ನ ಸುತ್ತಮುತ್ತ ಇರುವ ಬಹುತೇಕ ರಾಷ್ಟ್ರಗಳಲ್ಲಿ ಎಕ್ಸೆಪ್ಟ್ ಚೀನಾ ಎಲ್ಲರ ಜೊತೆ ಪಾಕಿಸ್ತಾನ ಸಂಬಂಧವನ್ನು ಕೆಡಿಸ್ಕೊಂಡಿದೆ. That is one thing. Second, ಈ ಅವರ ಆರೋಪವನ್ನು ಇನ್ನೊಂದು ರೀತಿ ನೋಡೋಣ. ಪಾಕಿಸ್ತಾನದ ಆರೋಪವನ್ನು ಇನ್ನೊಂದು ರೀತಿ ನೋಡೋಣ. ಏನು, ಯಾವ ರೀತಿ ನೋಡೋದು? ಸತತವಾಗಿ 1980ರ ನಂತರ ನೀವು ಪಾಕ್ ಆಕ್ಯುಪೈಡ್ ಕಾಶ್ಮೀರ ಏನಿದೆ ಅಲ್ಲಿ ಉಗ್ರಗಾಮಿಗಳನ್ನು ತರಬೇತಿ ಕೊಡುವ ಶಿಬಿರಗಳನ್ನು ತಾವು ಇಟ್ಕೊಂಡ್ರಿ ಪಾಕಿಸ್ತಾನದವರು. ಅಲ್ಲಿ ಎಲ್ಲರಿಗೂ ತರಬೇತಿ ಕೊಟ್ಟು ಭಾರತದ ಒಳಗೆ ಬಿಟ್ಟು ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕ ಚಟುವಟಿಕೆ ಸತತವಾಗಿ ನಡೆಯುವಾಗ ನೋಡ್ಕೊಂಡ್ರಿ ಅಲ್ವಾ? ಸೊ ಹಾಗೆ ನಡ್ಕೊಂಡ್ರೆ, ಆದರೆ ಲೇಟೆಸ್ಟಾಗಿ ಸೊ ಮೋದಿ ಬಂದ ಮೇಲೆ ಎಸ್ ಕಾಶ್ಮೀರ ನೀತಿಯಲ್ಲಿ ಕೆಲವೊಂದು ಬದಲಾವಣೆ ಮಾಡಿದ್ರು, ಅದು ಸಕ್ಸಸ್ಫುಲ್ ಆಗಿದೆ. I don't deny that. ಆ ಕಾರಣಕ್ಕಾಗಿ ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕ ಚಟುವಟಿಕೆಯ ಪ್ರಮಾಣ ಕಡಿಮೆ ಆಗಿದೆ. ಮೋದಿ ಸರ್ಕಾರ ಬಂದ ಮೇಲೆ ಅದನ್ನ ಡಿನೈ ಮಾಡೋಕ್ಕಾಗಲ್ಲ. ಸತ್ಯವನ್ನು ಯಾವತ್ತೂ ಡಿನೈ ಮಾಡಿಕೂಡ್ದು ಅಂತ ನಮ್ಮದು. ಸೊ BJP ಸರ್ಕಾರವನ್ನು ಮೋದಿಯವ್ರನ್ನ ಸಾವಿರ ವಿಚಾರಕ್ಕೆ ಬೈಯೋದಕ್ಕೆ ಕಾರಣ ಇದೆ. ಆದರೆ ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸುವುದಕ್ಕೆ ಬಹಳ ಸೀರಿಯಸ್ ಆದ ಪ್ರಯತ್ನವನ್ನು ಸರ್ಕಾರ ಮಾಡಿದೆ. ಸೊ ಹೀಗಾಗಿ ನೀವು ಯಾವ ಅಸ್ತ್ರವನ್ನು ಬಳಸ್ತಾ ಇದ್ದೀರೋ ಅದೇ ಅಸ್ತ್ರವನ್ನು ಇನ್ನೊಂದು ದೇಶ ಬಳಸಿದ್ರೆ ಏನು ತಪ್ಪು? ಇದು ನನ್ನ ಪ್ರಶ್ನೆ. ಜಮ್ಮು ಕಾಶ್ಮೀರದಲ್ಲಿ ನೀವು ಭಯೋತ್ಪಾದಕ ಚಟುವಟಿಕೆಯನ್ನು ನಡೆಸೋದಕ್ಕೆ ಪ್ರೋತ್ಸಾಹ ಕೊಟ್ಟರೆ, ನೀವು ಟ್ರೈನಿಂಗ್ ಮಾಡಿ ಕಳಿಸಿದ್ರೆ, ಸೊ ಬಲೂಚಿಸ್ತಾನದಲ್ಲಿ ನಡೀತಾ ಇರುವಂಥ ಸ್ವಾತಂತ್ರ್ಯ ಚಳುವಳಿಗೆ ಭಾರತ ಬೆಂಬಲ ಕೊಟ್ಟರೆ ಅದು ಹೆಂಗೆ ತಪ್ಪಾಗುತ್ತೆ? ಆದರೆ ಇನ್ನೊಂದು ಮಾತು ಇದೆ ಅದರಲ್ಲಿ, ಬಲೂಚಿಸ್ತಾನ ಯಾವುದು ಲಿಬರೇಷನ್ ಆರ್ಮಿ ಹಾಗೂ ಉಳಿದ ಸಂಘಟನೆಗಳು ಹೇಳೋದು, ಭಾರತ ನಮ್ಗೆ ಬೆಂಬಲ ಕೊಟ್ಟಿದ್ರೆ ಸಾಕಾಗಿತ್ತು, ನಾವು ಇಷ್ಟೊತ್ತಿಗೆ ನಾವು ಸ್ವಾತಂತ್ರ್ಯವನ್ನು ತಗೊಬರ್ತಾ ಇದ್ದೀವಿ, ಭಾರತ ತಮ್ಗೆ ಬೆಂಬಲ ಕೊಡ್ತಿಲ್ಲ ಅಂತ ಹೇಳ್ತಾ ಇದೆ. ಆದರೆ ಸೊ ಈ ಜಿಯೋ ಪಾಲಿಟಿಕ್ಸ್ನಲ್ಲಿ ಇಂಟರ್ನ್ಯಾಷನಲ್ ಇದರಲ್ಲಿ ಭಾರತ ಅವರಿಗೆ ಬೇರೆ ಬೇರೆ ರೀತಿ ಸಹಾಯ ಮಾಡಿರಬಹುದು, ನನಗೆ ಗೊತ್ತಿಲ್ಲ, ದಟ್ ನಾನೊಬ್ಬ ಪತ್ರಕರ್ತನಾಗಿ ಅಬ್ಸರ್ವ್ ಮಾಡಿರ್ಬೋದು. ಅಥವಾ ಬಲೂಚಿಸ್ತಾನದಲ್ಲಿ ಶಸ್ತ್ರಾಸ್ತ್ರಗಳನ್ನು ಒದಗಿಸುವ ಯತ್ನವನ್ನು ಬೇರೆ ಬೇರೆ ರಾಷ್ಟ್ರಗಳು ಮಾಡಿರ್ಬೋದು ಪಾಕಿಸ್ತಾನವನ್ನು ವಿರೋಧಿಸುವಂಥ. ಅದರಲ್ಲಿ ಭಾರತ ಇದೆಯೋ ಇಲ್ಲ ಗೊತ್ತಿಲ್ಲ, ಇದ್ದಿರ್ಬೋದು. ನೀವು ಯಾವ ಒಂದು ಭಯೋತ್ಪಾದಕ ಅಸ್ತ್ರವನ್ನು ಬಳಸ್ತೀರಿ, ಆ ಅಸ್ತ್ರವನ್ನು ಬೇರೆಯವರು ನಮ್ಮ ಮೇಲೆ ಬಳಸಬಾರ್ದು ಅನ್ನೋದಕ್ಕೆ ಎಲ್ಲಿದೆ ನಿಮ್ಮ ನೈತಿಕತೆ? ಬದನೆಕಾಯಿ ಎಲ್ಲಿದೆ ಪಾಕಿಸ್ತಾನಿಗಳಿಗೆ ನೈತಿಕತೆ?
ಸೊ ನಾನು ಈ ಮಾತುಗಳನ್ನು ಹೇಳುವಾಗ ನನ್ನದ ಕ್ಲಾರಿಟಿ ಇದೆ. ನಾನು ಪಾಕಿಸ್ತಾನವನ್ನು ಪಕ್ಕದ ರಾಷ್ಟ್ರ ಅಂತ ತಗೋತೀನಿ. ಅದನ್ನು ಅವರು ಮುಸ್ಲಿಂ ರಾಷ್ಟ್ರ, ಆದ್ದರಿಂದ ಅವರು ಭಯೋತ್ಪಾದಕರು ಅಂತ ನಾನು ಒಪ್ಪಲ್ಲ. ಅಲ್ಲಿಯ ಸರ್ಕಾರದ ಸಮಸ್ಯೆ ಇದೆ, ನಮಗೆ ಗಡಿ ಇದೆ. ಯು ಸಿ, ಅವರು ಇಂಥ ಧರ್ಮವನ್ನು ಕೂಡ ಬಳಸ್ಕೊಂಡು ಬಳಸ್ಕೊಂಡು ನಾಶ ಆಗಿ ಹೋಗ್ತಾ ಇದ್ದಾರೆ. ರಿಲಿಜನ್ನನ್ನು ಬಳಸ್ಕೊಂಡು ನಾಶ ಆಗ್ತಿದ್ದಾರೆ. ಆ ದೇಶದಲ್ಲಿ ಏನೂ ಇಲ್ಲದಿರೋ ಸಿಚುವೇಶನ್ ಬಂದಿದೆ. ಅದು ಅವ್ರ ಹಣೆ ಬರ. ಆ ಕಾರಣಕ್ಕಾಗಿ ಯು ಸಿ, ಇಂತಹ ಚಟುವಟಿಕೆಗಳು ನಡೆದಾಗ ಅದನ್ನು ನೋಡಬೇಕಾದ ಬೇರೆ ರೀತಿ ಇದೆ. ಅದನ್ನು ಹಾಗಿದ್ದರೆ ಅವ್ರು ಭಾರತದ ಜೊತೆ ಮಾತುಕತೆ ನಡೆಸ್ಬೋದಾಗಿತ್ತು. ಯಾವಾಗಲೂ ಹಿಂದೆ 2-3 ವರ್ಷದಿಂದ ಯಾವುದೊಂದು ಡೋಸಿಯರನ್ನು ಕಳಿಸ್ಕೊಟ್ರು ಎಲ್ಲಿಗೆ, UNಗೋ ಅಲ್ಲಿ ಯಾರಿಗೋ, ಭಾರತ ಹೀಗೆ ಬಂದು ಮಾಡ್ತಾ ಇದೆ, ನನ್ನ ಏನೂ ಇಲ್ಲ ಅದ್ರ ಬದನೆಕಾಯಿ. ಸೊ ಈಗಲೂ ಅವ್ರಿಗೆ ಏನಾಗಿದೆ ಅಂದರೆ ಯಾವುದು ಸಾಕ್ಷ್ಯ ಸಿಗ್ತಾ ಇಲ್ಲ. ಯಾರು ಸಾಕ್ಷ್ಯ ಇಟ್ಕೊಂಡು ಮಾಡಲ್ಲ ಇಂಥದ್ದೆಲ್ಲ, ಅದು ಬೇರೆ ಪ್ರಶ್ನೆ. ಸಾಕ್ಷ್ಯ ಇಲ್ಲ, ಆದ್ದರಿಂದ ಅಲ್ಲಿ ಇಲ್ಲಿ ಹೇಳಿಕೆ ಕೊಟ್ಕೊಂಡು ಓಡೋದು. ಸೊ ಏನು ಅಂದರೆ ಇಡೀ ಈ ಸಮಸ್ಯೆ ಇದೆ ನೋಡಿ. ಮೊದಲು ಪಾಕಿಸ್ತಾನ ಮಾಡಬೇಕಾದ್ದು ಭಯೋತ್ಪಾದಕ ಚಟುವಟಿಕೆಗಳಿಗೆ ಬೆಂಬಲ ಕೊಡೋದನ್ನು ಫಸ್ಟ್ ಪಾಕಿಸ್ತಾನ ನಿಲ್ಲಿಸಬೇಕು. ಅವ್ರ ದೇಶ ಶಾಂತವಾಗಿರಬೇಕು ಅಂದರೆ that is the first thing. Second thing, Bharat ಜೊತೆ ವ್ಯಾವಹಾರಿಕ ಸಂಬಂಧವನ್ನು ಸುಧಾರಿಸುವುದಕ್ಕೆ ಮಾತುಕತೆ ನಡೆಸಬೇಕು. ಅದನ್ನು ನಡೆಸುವುದಕ್ಕಿಂತ ಮೊದಲು ಸಂಪೂರ್ಣವಾಗಿ ಭಯೋತ್ಪಾದನೆಯ ಮೂಲೋತ್ಪಾಟನೆ ಮಾಡಬೇಕು. ಸೊ ಹಾಗೆ ಮಾಡಿದಾಗ ಮಾತ್ರ ಪಾಕಿಸ್ತಾನದ ಒಳಗಡೆ ಎಲ್ಲ ಪ್ರದೇಶಗಳಲ್ಲಿ, ಸಿಂಧ್ನಲ್ಲಿ, ಬಲೂಚಿಸ್ತಾನದಲ್ಲಿ ಆವಾಗ ಶಾಂತಿ ನೆಲೆಸುವ ಸಾಧ್ಯತೆ ಇದೆ. ಸೊ ನೀವು ಇಲ್ಲಿ ಭಯೋತ್ಪಾದಕತೆಯನ್ನು ಸಂಪೂರ್ಣವಾಗಿ ನಿಲ್ಲಿಸಿ ಭಾರತ ಜೊತೆ ವ್ಯಾಪಾರ ವಹಿವಾಟನ್ನು ಪ್ರಾರಂಭ ಮಾಡಿ ಭಾರತದ ರಿಕ್ವೆಸ್ಟ್ ಮಾಡ್ಕೋಬೇಕು. ರಿಕ್ವೆಸ್ಟ್ ಏನು ಮಾಡಬೇಕು ನಾವು, ನಮ್ಮ ದೇಶ ಹೊತ್ತು ಉರಿತಾ ಇದೆ ಅಂತ. ಅದು ಸಾಧ್ಯ ಆದರೆ ಸೊ ಪಾಕಿಸ್ತಾನ ಉಳಿಯುತ್ತೆ. ಅದಿಲ್ಲದಿದ್ದರೆ ಈಗ ಬಲೂಚಿಸ್ತಾನ ಪ್ರಾಂತವೇ ಸ್ವತಂತ್ರವಾಗುವತ್ತ ಹೊರಟೋಗಿದೆ. ಈ ಗಲಾಟೆಗಳ ನಡುವೆ ಚೀನಾ ಕೂಡ ಸಿಪೆಕ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಇತ್ತು. ಪಾಕಿಸ್ತಾನ್ ಚೀನಾ ಎಕಾನಮಿಕ್ ಕಾರಿಡಾರ್ ಅಂತ ಏನು ಮಾಡ್ತಾ ಇದ್ದಾರೆ, ಬಿಲಿಯನ್, ಎಷ್ಟೋ ಬಿಲಿಯನ್ ದುಡ್ಡನ್ನು ಸುರಿದಿದೆ ಅದು ಅಲ್ಲ. ಸೊ ಅದು ಕೂಡ ಈಗ ಕಾಮಗಾರಿಯನ್ನು ನಿಲ್ಲಿಸಿದೆ. ಅಲ್ಲಿ ಹೋಗ್ಬಿಟ್ರೆ ಈ ಬಲೂಚ್ ಸ್ವಾತಂತ್ರ್ಯ ಹೋರಾಟಗಾರರು ನೀ ಇನ್ನೊಂದು ನೀ ಕರಿ, ಅವರ ಚೀನಿಗಳನ್ನ ಹೊಡೆದು ಬಡ್ದು ಮಲಗಿಸ್ತಾ ಇದ್ದಾರೆ.
ಸೊ ಕರಾಚಿಗೆ ಬಂದು ಹೊಡೆದಾಕ್ತಾರೆ, ಈ ಕಡೆ ಬಂದು ಹೊಡೆದಾಕ್ತಾರೆ, ಎಲ್ಲ ಕಡೆ ಬಂದು ಹೊಡೆದಾಕ್ತಾರೆ. ಸೊ ಪಾಕಿಸ್ತಾನದ ಬಗ್ಗೆ China also fed up, how to move, ಹೆಂಗೆ ಮಾಡಬೇಕು ಅಂತ. ಅದೇ ಕಾರಣಕ್ಕೂ ಅದಕ್ಕಿಂತ ಬೇರೆ ಬೇರೆ ಕಾರಣಕ್ಕೆ ಭಾರತ ಜೊತೆ ಸಂಬಂಧವನ್ನು ಸುಧಾರಿಸೋದಕ್ಕೆ ಚೀನಾ is trying. ಆ ಬಗ್ಗೆ ನಾನು ಇನ್ನೊಂದು ವಿಶ್ಲೇಷಣೆ ಮಾಡಿದ್ದೀನಿ, ನೀವು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನೋಡ್ಬೋದು. ಯಾಕೆ ಚೀನಾ ಭಾರತದತ್ತ ನೋಡ್ತಾ ಇದೆ, ಆ ಅನಿವಾರ್ಯತೆ ಏನು, ಭಾರತದ ಜೊತೆ ಸಂಬಂಧವನ್ನು ಸುಧಾರಿಸಬೇಕು ಅಂತ ಯಾಕೆ ಅನಿಸ್ತಾ ಇದೆ, ಈ ವಿವರಗಳನ್ನ ಇನ್ನೊಂದು ವಿಡಿಯೋದಲ್ಲಿ ಮಾಡಿದ್ದೀನಿ. So coming to the point ನಾವು, yes, Pakistan is in a big trouble, ಅನುಮಾನ ಬೇಕಾಗಿಲ್ಲ. ಅವರ ಭಯೋತ್ಪಾದಕನೆಯ ಅಸ್ತ್ರಗಳೇನಿದು ಪಾಕಿಸ್ತಾನದಲ್ಲಿ, ಅನ್ಐಡೆಂಟಿಫೈಡ್ ಗನ್ ಮ್ಯಾನ್, ಒಬ್ಬೊಬ್ಬರನ್ನೇ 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 ಮುಗಿಸ್ತಾ ಇದ್ದಾರೆ. 30-35 ಜನ ಒಂದು ಕೇಸಲ್ಲಿ ಒಬ್ಬರನ್ನ ಹಿಡಿಯೋಕ್ಕಾಗಿಲ್ಲ ಅವರಿಗೆ. ಮೋಟರ್ ಬೈಕ್ನಲ್ಲೋ ಇನ್ನೊಂದಲ್ಲ ಬರ್ತಾರೆ, ಪುಟಕ್ಕಂತ ಹೊಡೆದು ಓಡೋಗ್ಬಿಡ್ತಾರೆ, ಎಲ್ಲಿ ಹೋದರೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಸೊ ಈ ಬಗ್ಗೆ ಭಾಳ ಸೀರಿಯಸ್ ಆಗಿ ಪಾಕಿಸ್ತಾನದ ಚರ್ಚೆ ನಡೀತಾ ಇದೆ. ಅವರು ಭಾರತ ಇದರಲ್ಲಿ ಇನ್ವಾಲ್ವ್ ಆಗಿದೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ, ಭಾರತದಿಂದಲೇ ಇದೆಲ್ಲ ಆಗುತ್ತೆ ಅನ್ನುವ ಮಾತನ್ನು ಆಡ್ತಾರೆ. ಚರ್ಚೆಗಳು ನಡೀತಾ ಇವೆ ನೀವು ಬಹುತೇಕ ಪಾಕಿಸ್ತಾನ ಚಾನಲ್ಗಳಲ್ಲಿ. ಏನು ಪ್ರಯೋಜನ ಇಲ್ಲ, ಸಾಕ್ಷ್ಯ ಇಲ್ಲ, ಇನ್ನೊಂದಿಲ್ಲ ಅಲ್ವಾ? ಸುಮ್ಮನೆ ಹೇಳ್ಕೊಂಡು ಓಡಾಡೋದಷ್ಟೇ ಅವ್ರ ಕೈ. ನೀವು ನಿಮ್ಮ ಮನೆಯನ್ನು ಸರಿ ಇಟ್ಕೊಳ್ಳದಿದ್ದರೆ ಏನು ಬೇಕಾದ್ರೂ ಆಗುತ್ತೆ. ನೀವು ನಿಮ್ಮ ಮನೆ ಬಾಗಿಲು ಹಾಕ್ಕೊಂಡಿದ್ರೆ ಸೇಫ್ ಆಗಿರುತ್ತೆ. ನೀವು ನಿಮ್ಮ ಮನೆ ಬಾಗಿಲು ತೆಕ್ಕೊಬಿಟ್ಟು ಬೇರೆಯವ್ರ ಮನೆ ಕಳ್ಳರನ್ನ, ಸುಳ್ರನ್ನ, ಅಯೋಗ್ಯರನ್ನ, ಉಗ್ರಗಾಮಿಗಳನ್ನ ಬಿಡೋದಕ್ಕೆ ನಿಮ್ಮ ಮನೆ ಬಾಗಿಲು ತೆಕ್ಕೊಂಡಿದ್ರೆ ನಿಮ್ಮ ಮನೆ ಒಳಗಡೆನೂ ಅದೇ ಅಂಥದೇ ರೀತಿ ಜನ ಬರ್ತಾರೆ. ಇದು ಸರಳವಾದ್ದು. ನೀವು ಮೊದಲು ಬಾಗಿಲು ಹಾಕೋದನ್ನು ಪಾಕಿಸ್ತಾನ ಕಲಿಬೇಕು. ನಿಮ್ಮ ಮನೆಯಲ್ಲಿ ಉಗ್ರಗಾಮಿಗಳನ್ನು, ಭಯೋತ್ಪಾದಕರನ್ನು ಸಿದ್ಧಪಡಿಸಿ ಭಾರತದ ಜಮ್ಮು ಕಾಶ್ಮೀರಕ್ಕೆ ಕಳಿಸೋದನ್ನು ಬಿಡಬೇಕು. ಭಾರತಕ್ಕಿಂತವ್ರನ್ನ ಕಳಿಸ್ಬೇಕು ಅನ್ನೋದಕ್ಕೆ ನೀವು ಬಾಗಿಲು ತೆಕ್ಕೊಂಡಿದ್ರೆ ನಿಮ್ಮ ಮನೆಯ ಒಳಗಡೆ ಉಗ್ರಗಾಮಿಗಳು, ಭಯೋತ್ಪಾದಕರು ಬರ್ತಾರೆ. ಆಗ ನಿಮಗೆ ಮನೆ ಉಳಿಯಲ್ಲ, ಏನೂ ಉಳಿಯಲ್ಲ, ಎಲ್ಲ ಧ್ವಂಸ ಆಗೋಗ್ಬಿಡುತ್ತೆ. ನೀವು ಎಲ್ಲವನ್ನ ಕಳ್ಕೊತೀರಿ ಪಾಕಿಸ್ತಾನಿಗೆ. You should understand. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.